ಅಸ್ಸಲಾಮು ಅಲೈಕುಮ್ ವರಹಮತುಲ್ಲಾಹಿ ವಬರಕಾತು. ಅಲ್ಹಮ್ದುಲಿಲ್ಲಾಹಿ ಅಲ್ಲದಿ ಹದಾನಾ ಲಿಹಾದಾ ವಮಾ ಕುನ್ನಾ ಲಿನಹ್ತದಿಯ ಲೌಲಾ ಅನ್ ಹದಾನಲ್ಲಾಹ್. ಪ್ರೀತಿಯ ಸಹೋದರ ಸಹೋದರಿಯರೇ, ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರವರು ನಮಗೆ ಅಹಂಕಾರ ಮತ್ತು ಅಹಂಭಾವದ ಬಗ್ಗೆ, ಅದರ ಗೌರವದ ಬಗ್ಗೆ ಹದೀಸ್ನಲ್ಲಿ ನಮಗೆ ಕಲಿಸಿಕೊಡುವುದು ಕಾಣಬಹುದು. ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರವರು ಹೇಳುತ್ತಾರೆ, ಲಾ ಯದ್ಖುಲುಲ್ ಜನ್ನತ ಮನ್ ಕಾನ ಫೀ ಕಲ್ಬಿಹಿ ಮಿಸ್ಕಾಲು ದರ್ರತಿನ್ ಮಿನ್ ಕಿಬ್ರ್. ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರು ಹೇಳುತ್ತಾರೆ, ಹೃದಯದಲ್ಲಿ ಅಣುಗಾತ್ರದಷ್ಟು ಅಹಂಕಾರವಿರುವವರು ಸ್ವರ್ಗ ಪ್ರವೇಶಿಸಲಾರರು ಎಂದು ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರು ಹೇಳುವುದು ಕಾಣಬಹುದು. ಆಗ ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರ ಬಳಿ ಒಬ್ಬ ಒಬ್ಬರು ಕೇಳುತ್ತಾರೆ, ಯಾ ರಸೂಲಲ್ಲಾಹ್, ಇನ್ನ ರಜುಲ ಯುಹಿಬ್ಬು ಅನ್ ಯಕೂನ ಥೌಬಹು ಹಸನನ್ ವನಅಲಹು ಹಸನತನ್ ಕಾಲ ಇನ್ನಲ್ಲಾಹ ಜಮೀಲುನ್ ಯುಹಿಬ್ಬುಲ್ ಜಮಾಲ್. ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರ ಬಳಿ ಒಬ್ಬರು ಕೇಳುತ್ತಾರೆ, ಪ್ರವಾದಿಯವರೇ, ಒಬ್ಬ ವ್ಯಕ್ತಿ ತನ್ನ ಬಟ್ಟೆ ಮತ್ತು ಚಪ್ಪಲಿ ಉತ್ತಮವಾಗಿರಲು ಇಚ್ಛಿಸುವುದು ಅದು ಕೂಡ ಅಹಂಕಾರವೇ ಎಂದು. ಆಗ ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರು ಹೇಳುತ್ತಾರೆ, ಅಲ್ಲಾಹನು ಸುಂದರನು, ಅವನು ಸೌಂದರ್ಯವನ್ನು ಇಷ್ಟಪಡುತ್ತಾನೆ. ಆದರೆ ಅಹಂಕಾರವೆಂದರೆ ಏನು ಅಂತ ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಮತ್ತೆ ಹೇಳುತ್ತಾರೆ, ಅಲ್ ಕಿಬುರು ಬತರುಲ್ ಹಕ್ಕಿ ವಗಮ್ತುನ್ ನಾಸ್. ಅಹಂಕಾರವೆಂದರೆ ಸತ್ಯವನ್ನು ಕಡೆಗಣಿಸುವುದು ಮತ್ತು ಜನರನ್ನು ತುಚ್ಛವಾಗಿ ಕಾಣುವುದಾಗಿದೆ ಕಿಬಿರ್ ಎಂದು ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರು ಹೇಳುವುದು ಕಾಣಬಹುದು. ಈ ಹದೀಸ್ನ ಮೂಲಕ ನಮಗೆ ಅರಿವಾಗುವಂಥ ಅನೇಕ ವಿಷಯಗಳಿವೆ. ಪ್ರಧಾನವಾಗಿ ಜನರೊಂದಿಗೆ ಅಹಂಭಾವ ತೋರುವುದು, ಅಹಂಭಾವ ತೋರಿಸುವುದು ಮತ್ತು ಜನರನ್ನು ತುಚ್ಛವಾಗಿ ಕಾಣುವುದು ಇಸ್ಲಾಂ ಸಂಪೂರ್ಣವಾಗಿ ಪರಿಪೂರ್ಣವಾಗಿ ನಿಷೇಧಿಸಿದೆ ಎಂದು ಈ ಹದೀಸ್ನ ಮೂಲಕ ನಮಗೆ ಅರಿವಾಗುತ್ತದೆ. ಅದೇ ರೀತಿಯಾಗಿ ಇಸ್ಲಾಂ ಶುಚಿತ್ವಕ್ಕೆ ಪ್ರಾಮುಖ್ಯತೆ ನೀಡುತ್ತದೆ. ಆದ್ದರಿಂದ ಮುಸ್ಲಿಮನು ವಸ್ತ್ರ ಮತ್ತು ಶರೀರ ಸರ್ವ ಮಾಲಿನ್ಯಗಳಿಂದ ಶುದ್ಧಿಯಾಗಿರಬೇಕೆಂದು ಕೂಡ ಈ ಹದೀಸ್ನ ಮೂಲಕ ನಮಗೆ ಅರಿವಾಗುತ್ತದೆ. ಅದೇ ರೀತಿಯಾಗಿ ಆಂತರಿಕವಾಗಿಯೂ ಬಾಹ್ಯವಾಗಿಯೂ ಶುದ್ಧಿ ಶುದ್ಧಿಯಾಗಿರಬೇಕು. ಅದೇ ರೀತಿಯಾಗಿ ಮುಸ್ಲಿಮನು ಅಸೂಯೆ, ಹಗೆತನ, ಅಪಹಾಸ್ಯ, ಅಹಂಕಾರ ಮುಂತಾದ ಕೆಟ್ಟ ಗುಣಗಳಿಂದ ಹೃದಯವನ್ನು ಮುಕ್ತವಾಗಿಸುವುದು ಕಡ್ಡಾಯವಾಗಿದೆ ಎಂದು ಕೂಡ ಈ ಹದೀಸ್ನ ಮೂಲಕ ನಮಗೆ ಅರ್ಥವಾಗುತ್ತದೆ. ಅದೇ ರೀತಿಯಾಗಿ ಸತ್ಯವನ್ನು ಸ್ವೀಕರಿಸುವುದು ಕಡ್ಡಾಯವಾಗಿದೆ, ಏಕೆಂದರೆ ಸತ್ಯವನ್ನು ಕಡೆಗಣಿಸುವುದು ಅಹಂಕಾರವಾಗಿದೆ ಎಂದಾಗಿದೆ ಈ ಹದೀಸ್ನಲ್ಲಿ ನಮಗೆ ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ರವರು ಕಲಿಸಿಕೊಡುತ್ತಿರುವುದು. ಇಬ್ಲೀಸನು ಸ್ವರ್ಗದಿಂದ ಹೊರಹಾಕಲ್ಪಡುವ ಕಾರಣವೇ ಅವನ ಅಹಂಕಾರವಾಗಿತ್ತು. ಆದ್ದರಿಂದ ಅಂತಹ ಅಹಂಕಾರ ಸ್ವಭಾವದಿಂದ ನಾವು ನಮ್ಮನ್ನು ದೂರೀಕರಿಸಬೇಕಾಗುತ್ತದೆ.
ಕೆಲವರು ಅಹಂಕಾರ ಪಡಲಿರುವ ಕಾರಣ ಅವರಿಗೆ ಅಲ್ಲಾಹನು ನೀಡಿದಂತಹ ಅನುಗ್ರಹದಲ್ಲಿ ಕೆಲವು ಅನುಗ್ರಹವಾಗಿರಬಹುದು. ಒಂದ ಅವನಿಗೆ ಅಲ್ಲಾಹನು ಇಲ್ಮು ನೀಡಿರಬಹುದು, ನಾಲೆಜ್, ಅರಿವು ಅವನಲ್ಲಿರಬಹುದು. ಆ ಜ್ಞಾನ, ಕೆಲವರು ತಮ್ಮಲ್ಲಿರುವ ಜ್ಞಾನದ ಬಗ್ಗೆ ಅಹಂಭಾವ ಪಡುತ್ತಾರೆ, ಅವರು ಜ್ಞಾನವಿಲ್ಲದವರನ್ನು ತುಚ್ಛವಾಗಿ ಕಾಣುತ್ತಾರೆ. ಇದು ಅವರ ವಿನಾಶಕ್ಕೆ ಒಂದು ಕಾರಣವಾಗುತ್ತದೆ. ಅದೇ ರೀತಿಯಾಗಿ ಕೆಲವರು ಸಂಪತ್ತಿನ ಮೂಲಕ ಅವರಲ್ಲಿರುವ ಸಂಪತ್ತಿನಲ್ಲಿ ಅವರು ಅಹಂಭಾವ ತೋರುತ್ತಾರೆ, ಅಹಂಕಾರ ತೋರಿಸುತ್ತಾರೆ. ಕೆಲವರು ತಮ್ಮಲ್ಲಿರುವ ಸಂಪತ್ತಿನ ಬಗ್ಗೆ ಅಹಂಭಾವ ತೋರಿಸುವುದು ನಮಗೆ ಕಾಣಬಹುದು. ಅವರು ಜನರ ಮುಂದೆ ಜಂಬ ಕೊಚ್ಚುತ್ತಾರೆ ಮತ್ತು ಸತ್ಯವನ್ನು ಕಡೆಗಣಿಸುತ್ತಾರೆ. ಇದು ಅವರ ವಿನಾಶಕ್ಕಿರುವ ಕಾರಣವಾಗಿದೆ. ಅದೇ ರೀತಿಯಾಗಿ ಕೆಲವರು ಅವರಿಗಿರುವಂತಹ ಸಾಮರ್ಥ್ಯ, ಅವರಿಗಿರುವಂತಹ ಶಕ್ತಿ, ಆ ಅಲ್ಲಾಹ ನೀಡಿರುವಂತಹ ಕುವತ್, ಅದರಲ್ಲಿ ಅಹಂಕಾರ ಪಡುತ್ತಾರೆ. ಆ ಅಹಂಕಾರವು ಅವರನ್ನ ವಿಷ ವಿನಾಶಕ್ಕೆ ಕ ವಿನಾಶಕ್ಕಾಗಿದೆ ಅವರನ್ನ ತಳ್ಳುವುದು. ಅದೇ ರೀತಿಯಾಗಿ ಪ್ರವಾ ಅಲ್ಲಾಹು ಸುಬ್ಹಾನಹು ವ ತಆಲಾ ಕೆಲವರಿಗೆ ಅತ್ಯಂತ ಉತ್ತಮವಾದ ಸ್ಥಾನವನ್ನು ನೀಡಿರಬಹುದು. ಆ ಸ್ಥಾನದ ಮೂಲಕ ಜನರನ್ನು ಕೆಳಗ ಜನರನ್ನು ತಮಗಿಂತ ಕೆಳಗಿನವರನ್ನು ನಿಂದಿಸುತ್ತಾರೆ, ತುಚ್ಛವಾಗಿ ಕಾಣುತ್ತಾರೆ, ಕೀಳಾಗಿ ಕಾಣುತ್ತಾರೆ. ಇದು ಕೂಡ ಅಂತಹ ಜನರ ವಿನಾಶಕ್ಕೆ ಒಂದು ಕಾರಣವಾಗುತ್ತದೆ. ಅದೇ ರೀತಿಯಾಗಿ ಕೆಲವರು ತಮ್ಮ ಸತ್ಕರ್ಮಗಳ ಬಗ್ಗೆ ಜಂಬ ಕೊಚ್ಚುತ್ತಾರೆ. ಇದರಿಂದ ಅವರ ಕರ್ಮಗಳು ನಿಷ್ಫಲವಾಗುತ್ತದೆ ಮತ್ತು ಅವರ ಜಂಬವು ಅವರ ವಿನಾಶಕ್ಕೆ ಕಾರಣವಾಗುತ್ತದೆ. ಆದ್ದರಿಂದ ಈ ರೋಗಕ್ಕಿರುವ ಚಿಕಿತ್ಸೆ ಎಲ್ಲ ರೋಗಕ್ಕೆ ಸಂಪತ್ತಿನಲ್ಲಿರುವಂಥ ಅಹಂಕಾರವಾಗಿರ್ಬೋದು, ಅರಿವಿನಲ್ಲಿ ಜ್ಞಾನದಲ್ಲಿರುವಂತಹ ಅಹಂಕಾರವಾಗಿರ್ಬೋದು, ಕುವ್ವತ್ತಿನಲ್ಲಿ ಶಕ್ತಿಯಲ್ಲಿರುವಂತಹ ಅಹಂಕಾರವಾಗಿರುವುದು, ಅಥವಾ ಅಲ್ಲಾಹ ನೀಡಿರುವ ಉತ್ತಮವಾಗಿರುವ ಸ್ಥಾನದಲ್ಲಿರುವ ಆ ಒಂದು ಅಹಂಕಾರವಾಗಿರುವುದು, ಈ ಎಲ್ಲ ಅಹಂಕಾರಗಳಿಗೆ ಈ ಅಹಂಕಾರಗಳಿಗಿರುವಂತಹ ಚಿಕಿತ್ಸೆ ಅದು ನಮ್ಮ ಹೃದಯದಲ್ಲಿರುವಂತಹ ಅಹಂಭಾವ, ಅಹಂಕಾರವನ್ನು ಇಲ್ಲವಾಗಿಸುವುದಾಗಿದೆ. ಅದು ನಮ್ಮ ಜೀವನದಲ್ಲಿ ಅಂತಹ ಒಂದು ರೋಗವಿದ್ದರೆ ನಮ್ಮನ್ನು ನಾವೇ ವಿನಾಶಕ್ಕೆ ಕೊಂಡೋಗುವುದಾಗಿದೆ. ಆದ್ದರಿಂದ ಅಲ್ಲಾಹ ನಮ್ಮೆಲ್ಲರನ್ನು ಕೂಡ ಅಂತಹ ಆ ಒಂದು ಸ್ವಭಾವದಿಂದ ಮುಕ್ತಗೊಳಿಸಲಿ. ನಮ್ಮೆಲ್ಲರನ್ನು ಕೂಡ ಅಲ್ಲಾಹನು ಜನ್ನಾತುಲ್ ಫಿರ್ದೌಸ್ನಲ್ಲಿ ಒಟ್ಟುಗೂಡಿಸಲಿ. ಆಮೀನ್ ಬಿರಹ್ಮತಿಕ ಯಾ ಅರ್ಹಮರ್ ರಾಹಿಮೀನ್. ಸಲ್ಲಲ್ಲಾಹು ಅಲಾ ನಬೀನಾ ಮುಹಮ್ಮದ್. ಅಸ್ಸಲಾಮು ಅಲೈಕುಮ್ ವರಹಮತುಲ್ಲಾಹಿ.